16 ಇಯರ್ಸ್ ಇಂದ ನಾವು ಕಾದು ಕಾದು ಎಷ್ಟು ಪೇಷನ್ಸ್ ಕಳ್ಕೊತಾ ಇದ್ವಿ, ಜೋಶಲ್ಲಿ ಇದ್ವಿ, ಅದೇ ಹೋಪ್ ಅಲ್ಲಿ ಇದ್ವಿ, ಈ ಸತಿ ಗೆಲ್ಲೇಬೇಕು ಅಂತ. ಏನೆಲ್ಲ ಸೋಲ್ತಾ ಹೋದ್ರ ನಿಜವಾಗ್ಲೂ ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ವಿ. ಅದೇ ಈ ಸತಿ ಗೆಲ್ಲೇಬೇಕು.
ಕ್ವಾಲಿಫೈ ಆಗೇ ಆಗುತ್ತೆ.
ಕೈಯಲ್ಲಿ ಬ್ಯಾಟ್ ಅಲ್ಲ ಲಾಂಗು, ಕಮ್ಮಿ ಇಲ್ಲ ಯಾವ ಮ್ಯಾನ್ಗೂ.
ವೀಕ್ಷಕರೇ, ಇವಾಗ ಸ್ಪೆಷಲ್ ಏನಂತ ಹೇಳಿದ್ರೆ, ಇಲ್ಲೇ 1.5 ಮೂವಿಗೆ ಸಾಂಗ್ ಹೇಳಿರೋಂಥ ನಮ್ಮ MC Bijju ಅವರು ಹಾಗೆ ಅವರ ಬಿಜು ಅವರು ಕೂಡ ಅವ್ರ ಜೊತೆಗಿದ್ದಾರೆ. ಒಂದಿಷ್ಟು ಕ್ರೇಜಿ ಕ್ವಶನ್ಸ್ ಕೇಳೋಣ, ಹಾಗೆ ಒಂದಿಷ್ಟು RCB ಬಗ್ಗೆ ಕ್ವಶನ್ಸ್ ಕೇಳೋಣ, ನೋಡೋಣ ಏನ್ ಹೇಳ್ತಾರೆ ಅಂತೇಳಿ. Hi bro.
ನಮಸ್ಕಾರ ಬ್ರೋ, ನಮಸ್ಕಾರ.
ಹೇಗಿದ್ದೀರಾ ಮ್ಯಾಮ್?
ನಮಸ್ಕಾರ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಸೂಪರ್. ಸೊ ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಲೈಕ್ ಇವಾಗ RCB already qualify ಆಗಿದೆ.
ಈ ಸಲ ಕಪ್ ನಮ್ದೇ.
ನಿಮಗೆ ಅನ್ಸುತ್ತಾ ಅದು ಕ್ವಾಲಿಫೈ ಆಗ್ತಿತ್ತು ಅಂತ ಮುಂಚೆ ಏನಾದ್ರು? ಯಾಕಂದ್ರೆ 6 ಮ್ಯಾಚಸ್ ಕಂಟಿನ್ಯೂಸ್ ಸೋತಿದೆ, ಸಡನ್ ಆಗಿ ಈಗ ಕ್ವಾಲಿಫೈ ಆಗಿದೆ ಅಂತೆಲ್ಲ ಸುದ್ದಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ನಿಮಗೆ ಅನ್ಸ್ತಿತ್ತ ಅದು ಕ್ವಾಲಿಫೈ ಆಗ್ತಿತ್ತು ಅಂತ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆಕ್ಚುಲಿ ಪ್ರತಿ ಸಲನೂ ಅನ್ಸ್ತಾನೆ ಇರುತ್ತೆ ಕ್ವಾಲಿಫೈ ಆಗ್ಬೇಕು. ನಾವ್ ಎಕ್ಸಾಮ್ ಬರ್ದಾಗ ಹೆಂಗ್ ಅನ್ಕೊಂತ ಇರ್ತೀವಿ ಡಿಸ್ಟಿಂಕ್ಷನ್ ಬಂದೇ ಬರುತ್ತೆ ಅಂತ, ಅದೇ ತರನೇ RCB ಅವರು ಆಡುವಾಗೆಲ್ಲ ನಾವು ಅನ್ಕೊಂತ ಇರ್ತೀವಿ ಇದು ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು, I mean qualify ಆಗೇ ಆಗತ್ತೆ ಅಂತ. ಸೊ ಹಾಗ ಅನ್ಕೊಂಡಿದ್ವಿ, ಹಾಗೆ ಬಿಡ್ತು.
ನನ್ ಮೇಲೆ ಆಣೆ ಇಟ್ಟಳು.
ಓಕೆ, ನೀವು?
ನಾನು ಫಸ್ಟ್ ಮ್ಯಾಚ್ ನೋಡಿದಾಗ ಫುಲ್ ಪ್ರೇ ಮಾಡ್ತಿದ್ದೆ ಈ ಸತಿ ಗೆಲ್ಲೇಬೇಕು, because 16 years ಇಂದ ನಾವು ಕಾದು ಕಾದು ಎಷ್ಟು ಪೇಷನ್ಸ್ ಕಳ್ಕೊತಾ ಇದ್ವಿ.
ಏನಂದೆ ಇನ್ನೊಂದ್ಸಲ ಹೇಳು.
ಬಟ್ ಅದೇ ಜೋಶಲ್ಲಿ ಇದ್ವಿ, ಅದೇ ಹೋಪ್ ಅಲ್ಲಿ ಇದ್ವಿ, ಈ ಸತಿ ಗೆಲ್ಲೇಬೇಕು ಅಂತ. ಬಟ್ ಸ್ಟಾರ್ಟಿಂಗ್ ಅದಾದ್ಮೇಲೆ then again ಎಲ್ಲ ಸೋಲ್ತಾ ಹೋದ್ರ ಫುಲ್ ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ವಿ.
ನನ್ ಮೇಲೆ ಆಣೆ ಇಟ್ಟಳು.
ನಿಜವಾಗ್ಲೂ ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ವಿ.
ಓಕೆ.
ಓಕೆ, ಇನ್ನೇನ್ ಇವಾಗ ಇವ್ರು ಬರಲ್ಲ ಅಂತ ಅಂದ್ಬಿಟ್ಟು, ಬಟ್ ಅದೇನ್ 1% ಚಾನ್ಸ್ ಇತ್ತಲ್ಲ, ಅಲ್ಲಿಂದ ಅವ್ರು ಪ್ರೂವ್ ಮಾಡಿ ಪ್ಲೇ ಆಫ್ಸ್ ಬಂದ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮ್ಮೆಲ್ರಿಗೂ ಖುಷಿ ಪಡಿಸಿದ್ರು. We are very happy for RCB.
Okay, ಪ್ರತಿ ಸಲನು ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಿರ್ತೀವಿ. ಈ ಸಲ ಕಪ್ ನಮ್ದು ಆಗುತ್ತಾ?
ಖಂಡಿತ ಹಾಗೆ ಆಗುತ್ತೆ.
ಆಗ್ಬೇಕು, ಇದೇ ಪ್ರೂವ್ ಮಾಡಿದಾರೆ ಅಂದ್ರೆ ನಾವು ಅದು ಟ್ರಾಫಿ ಎತ್ಕೊಳ್ಳೇಬೇಕು.
ಪಕ್ಕ?
ಅಷ್ಟೇ, ಪಕ್ಕ.
ನೀವು?
ಯಾ ಬ್ರೋ, ಪಕ್ಕ. ಈ ಸಲ ಕಪ್ ನಮ್ದಾಗೆ ಆಗುತ್ತೆ. ಕಪ್ಪು ಬಿಳುಪು ಎಲ್ಲಾ ಕಲರು ನಮ್ದೇ.
ನಮ್ಮ MC Bijju ಎಲ್ಲಾ ರೀತಿಯಿಂದ ರ್ಯಾಪ್ ಹೇಳಿ ಎಲ್ಲರಿಗೂ ಖುಷಿ ಕೊಡಿಸಿ ಮನೋರಂಜನೆ ಕೊಟ್ಟಿದ್ದಾರೆ. ಇವಾಗ 1.5 ಮೂವಿಯಲ್ಲಿ ಒಂದು ಒಳ್ಳೆ ಸಖತ್ ಸಾಂಗ್ ಬರ್ತಿದೆ. ಅದಕ್ಕೆ ನಾವು ಮುಂಚೆ RCB ಬಗ್ಗೆ ಏನಾದ್ರು ಒಂದು ಸಾಂಗ್ ಬರಿಬೇಕಂತ ಪ್ಲಾನ್ಸ್ ಅಲ್ಲಿ ಇದ್ದೀರಾ ಸರ್, ಹೇಗೆ?
ಆಕ್ಚುಲಿ RCB ಬಗ್ಗೆ ಅಂದ್ರೆ ನಾನು ಮ್ಯೂಸಿಕ್ ಮಾಡಿದ್ದೀನಿ. RCB ಸಾಂಗ್ಸ್ಗೆ ಒಂದ್ 2-3 ಸಾಂಗ್ಸ್ಗೆ ಮ್ಯೂಸಿಕ್ ಮಾಡಿದ್ದೀನಿ. ಬಟ್ ಲಿರಿಕ್ ಅಷ್ಟು ಬರ್ದಿರ್ಲಿಲ್ಲ. ಸೊ I want probably ಮುಂದಕ್ಕೆ ಮಾಡ್ಬೋದು, ಬಟ್ ಅವ್ರು ಮಾಡಿದ್ದಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
WPL.
ಒಂದು ಲೈನ್ ಬಿಟ್ರೆ ಖುಷಿ ಆಗುತ್ತೆ.
ಎಸ್, ಸೊ ನಾನು RCB women's ಟೀಮ್ಗೆ ಅಂತ ಮಾಡಿದ್ದು, ಅಂಡ್ ಅವ್ರು ಗೆದ್ಬಿಟ್ಟಿದ್ದಾರೆ already. So I am so
Maybe ನೀವು ಮಾಡಿದಕ್ಕೆ ಗೆದ್ರು ಅನ್ಸುತ್ತೆ.
ಮಾಡಿದ್ದಕ್ಕೇನೆ ಗೆದ್ದಿದ್ದಾರೆ. ತುಂಬಾ ಜನ ನಂಗೆ ಇದು ಹೇಳಿದ್ದಾರೆ.
ಓಕೆ.
ಸೊ ಆ ಸಾಂಗ್ ಬಂದ್ಬಿಟ್ಟು, ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು, RCB ಯಾವತ್ತಾಗಲ್ಲ ರಾಂಗು, RCB ಕೈಯಲ್ಲಿ ಬ್ಯಾಟ್ ಅಲ್ಲ ಲಾಂಗು, ಕಮ್ಮಿ ಇಲ್ಲ ಯಾವ ಮ್ಯಾನ್ಗೂ,
RCB RCB.
ಏಯ್ ನಡಿ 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 ಓಡು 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 ಬಂದ್ರು ರಾಯಲ್ ರಾಣಿಯರು, ಇಡಿ ಇಡಿ ಇಡಿಡ ಪಂಗು ಚಿಕ್ಕುಣಿ ರಾಯಲ್ ಅಭಿಮಾನಿಗಳು, ಇವ್ರಿಗ್ ಸಾಟಿ ಇಲ್ಲ, ಯಾರಿಗೂ ಬೀಳೋದಿಲ್ಲ, ಎದುರಾಳಿ ಬಂದೆ ನಾನು ಇವ್ರು ನಾನೆಲ್ಲ, something something like this.
Super super.
ಮಜಾ ಆಯಾ.
ಸೊ ಆ ಒಂದು ಜೋಶಲ್ಲಿ ಅವ್ರು ಬ್ಯಾಟ್ ಹಿಡಿದಿಲ್ಲ, ಲಾಂಗ್ ಹಿಡ್ದೆ ಗೆದ್ದಿದ್ದಾರೆ.